ನನ್ನ Suri Sante ಚಾನಲ್ನ ನೋಡ್ತಾರೆ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ಇನ್ನು ನಿಮ್ಮ ಮನೇಲಿ function ಇದೆಯಾ? ಬಟ್ function ಮಾಡ್ಕೊಳ್ಳೋಕ್ಕೆ ಜಾಗ ಇಲ್ಲಲ್ಲ, ನಿಮ್ಮ ಮನೆ ಚಿಕ್ಕದಾಗಿದೆ, ಜಾಗ ಇಲ್ಲ ಅಂತ ಯೋಚನೆ ಅಲ್ವಾ? ತಲೆ ಕೆಡಿಸ್ಕೋಬೇಡಿ. ಇಲ್ಲಿ ಒಂದು ಗೌಡ್ರ ಹಟ್ಟಿ ಅಂತ ಇದೆ. ಇಲ್ಲಿ ನೀವು ಯಾವುದೇ ಶುಭ ಸಮಾರಂಭ ಕಾರ್ಯಕ್ರಮಗಳನ್ನು ಆರಾಮಾಗಿ ಮಾಡ್ಕೋಬೋದು, function ಮಾಡ್ಬೋದು, ಪಾರ್ಟಿ ಮಾಡ್ಬೋದು. ಸೊ ಬನ್ನಿ, ಆ ಗೌಡ್ರ ಹಟ್ಟಿ ಹೇಗಿದೆ, ಅದು ಎಲ್ಲಿದೆ ಅಂತ ನೋಡ್ಕೊಂಬರೋಣ. ಇದು ಗೇಟ್ ಒಳಗಡೆ ಬಂದ ತಕ್ಷಣ ಹೀಗಿದೆ ಬಸ್. ಇದು ಗೇಟ್ ಹತ್ರ ನಿಂತ್ಕೊಂಡು ತೆಗಿತಾ ಇರೋದು ಇದು. ಸೊ ಇದೇ ಗೇಟು, ಎಂಟ್ರಿ ಗೇಟ್ ಇದು. ಎಂಟ್ರಿ ಗೇಟ್ ಒಳಗೆ ಬಂದರೆ ಈ ಥರ ಗಾರ್ಡನು ಮತ್ತು ಮನೆ ಈ ಥರ ಕಾಣುತ್ತೆ. ಸೊ ಗ್ರೌಂಡ್ಗೆ ಈ ಥರ ಕಲ್ಲುಗಳು ಹಾಕ್ಸಿದ್ದಾರೆ. ಮನೆ ಕಡೆಯಿಂದ ಗೇಟ್ ನೋಡಿದ್ರೆ ಈ ರೀತಿ ಕಾಣುತ್ತೆ. ಸೊ ಇದು ಎಕ್ಸಾಕ್ಟ್ಲಿ ಮನೆ ಮುಂದೆ ಈ ಥರ ಮಾಡಿದ್ದಾರೆ. ಇಲ್ಲಿ ಚಾಪೆಗಳು ಹಾಕಿದ್ದಾರೆ ನಿಮಗೆ, ಹಾಗಾಗಿ ಮುಂದ್ಗಡೆಯಿಂದ ಆ ಥರ ಕಾಣಿಸ್ತು. ಬಟ್ ಚಾಪೆ ತೆಗೆದ್ರೆ ಇಲ್ಲಿ ಒಳ್ಳೆ ಕಂಬಗಳಿದೆಲ್ಲ ಇದೆ. ಸೊ ಮನೆ ಬಾಗಿಲ ಹತ್ರ ನಿಂತ್ಕೊಂಡು ಹೊರಗಡೆ ನೋಡಿದ್ರೆ ಈ ರೀತಿ ಇದೆ. ಈ ಚಾಪೆಗಳು ತೆಗೆದ್ರೆ ಫುಲ್ ಗಾರ್ಡನ್ ಎಲ್ಲ ಕಾಣುತ್ತೆ, ಕಂಬಗಳು. ಸೊ ಈ ರೀತಿ ಕಂಬಗಳಿದೆ ಎಂಟ್ರೆನ್ಸಲ್ಲಿ. ಇದು 4 ಕಂಬ, ಉಯ್ಯಾಲೆ ಇದೆ. ಇಲ್ಲಿ ಕೂತಿರೋರು ಇನ್ಚಾರ್ಜು. ಏನು ಬಸ್ ನಿಮ್ಮ ಹೆಸರು? ವೆಂಕಟೇಶ್. ಇದು ಮೇನ್ ಡೋರ್ ಈ ಥರ ಇದೆ. ಮೇನ್ ಡೋರ್ ತೆಗೆದ್ರೆ ಈ ರೀತಿ ತೊಟ್ಟಿ ಮನೆ ಇದು. ಸೊ ಈ ಥರ ಫರ್ನಿಚರ್ಸ್ ಇಟ್ಟಿದ್ದಾರೆ ಸದ್ಯಕ್ಕೆ ಇವರು.
ಗೌಡ್ರ ಮನೆಗೆಲ್ಲ ಹೇಳಿ ಮಾಡಿಸಿದೆ ಅಂತ ಜಾಗ. ಸೊ ಹಾಲಿನ ಎಡಭಾಗದಲ್ಲಿ ನಿಂತ್ಕೊಂಡು ನೋಡಿದ್ರೆ ಆ ಥರ ಡೋರು, ತೊಟ್ಟಿ ಮನೆ, ಎರಡು ರೂಮ್ ಬಾಗಿಲು ಕಾಣುತ್ತೆ. ಸೊ ಇದು ಮೊದಲನೇ ರೂಮಿನ ಬಾಗಿಲು. ಒಳಗಡೆ ಹೋಗಿ ನೋಡೋಣ ಹೇಗಿದೆ ಅಂತ. ಸೊ ಇದು ಮೊದಲನೇ ರೂಮು, ಈ ಥರ ಇದೆ. ಒಂದೇ ಒಂದು ಕಿಟಕಿ. ಸೊ ಈ ಥರ ಒಂದು ಕಬೋರ್ಡು, ಒಂದು ಕಾಟು ಬಿಟ್ಟರೆ ಈ ಥರ ಒಂದೇ ಒಂದು ಕಿಟಕಿ ಇದೆ. ಮೇಲೆ ಸೀಲಿಂಗ್ ಫ್ಯಾನ್ ಎಲ್ಲ ಇಲ್ಲ, ಈ ಥರ ಓಪನ್ ಇದೆ. ಇದು ಸೇಮ್ ಮತ್ತೊಂದು ರೂಮು. ಇದಕ್ಕೊಂದಕ್ಕೆ ಮಾತ್ರ ಮೋಸ್ಟ್ಲಿ ಅಟ್ಯಾಚ್ ಬಾತ್ರೂಮ್ ಇದೆ. ಸೊ ಅಟ್ಯಾಚ್ ಬಾತ್ರೂಮ್ ಹೇಗಿದೆ ಅಂತ ನೋಡೋಣ. ಓ, ಈ ಥರ ವೆಸ್ಟರ್ನ್ ಟೈಪ್ ಇದೆ. ಸೊ ಶವರ್ ಇದೆ. ಆ ಕಡೆಯಿಂದ ಹೋಗಿ ನೋಡಿದ್ರೆ ಹೇಗೆ ಕಾಣುತ್ತೆ ಅಂತ. ಸೊ ಇಲ್ಲೊಂದು ಮಿರರು ಮತ್ತು ಒಂದು ಸಿಂಕ್ ಇದೆ. ಇದು ರೂಮು. ಇಲ್ಲೂ ಅಷ್ಟೇ ಸೇಮ್ ಒಂದು ಕಬೋರ್ಡ್ ಇದೆ, ಒಂದು ಕಾಟು, ಒಂದು ಡೋರು. ಬಟ್ ಇಲ್ಲಿ ಏನಂದರೆ ಸೀಲಿಂಗ್ ಫ್ಯಾನ್ ಇದೆ ಈ ರೂಮ್ಗೆ. ಇದು ಎರಡನೇ ರೂಮು. ಸೊ ಹಾಲಲ್ಲಿ ಇದೊಂದು TV unit ಮಾಡಿದ್ದಾರೆ ಚಿಕ್ಕದಾಗಿ. ಇದು ಬಿಟ್ಟರೆ ಬೇರೆ ಏನೂ ಇಲ್ಲ ಇಲ್ಲಿ. ಸೊ ಮನೆ ಒಳಗಡೆ ಬಂದು ಈ ಥರ ಲೆಫ್ಟಿಗೆ ಹೋದರೆ ಇಲ್ಲಿ ಓಪನ್ ಕಿಚನ್ ಇದೆ ಅಂತ. ಸೊ ಬನ್ನಿ ಅದು ನೋಡೋಣ ಹೇಗಿದೆ ಅಂತ. ಇದು ಮೇಯ್ನಾಗಿ ಇವೆಂಟ್ಗಳು ಮತ್ತು ಫಂಕ್ಷನ್ಗಳು ಈ ಥರ ಮಾಡೋಕ್ಕೆ ಮಾಡಿರೋ ಅಂಥ ಜಾಗ ಅನ್ಕೋತೀನಿ ಇದು ನೋಡಿದ್ರೆ. ಈ ಥರ ಒಂದು ಓಪನ್ ಕಿಚನು ಪ್ಲಸ್ ಒಂದು ಡೈನಿಂಗ್ ಹಾಲ್ ಇದೆ. ಇಲ್ಲೇ ಎಲ್ಲರೂ ಅಡುಗೆ ಮಾಡ್ಕೊಳ್ಳೋದ. ಓ, ಇಲ್ಲಿ ಅಡುಗೆ ಮನೆ ಮಾಡಬೇಕು ಅಂದರೆ ಈ ಮನೆಯಲ್ಲಿ ಆಗಲ್ಲ. ಸೊ ಅದನ್ನೆಲ್ಲ ಚೀಟ್ ಮಾಡಿಕೊಂಡು ಈ ಥರ ಓಪನ್ ಕಿಚನ್ನು, ಶೂಟಿಂಗ್ನವ್ರಿಗೆ ಊಟಕ್ಕೆಲ್ಲ ಒಳ್ಳೆ ಜಾಗ ಇದೆ.
ಸೊ ಇದು ಈ ಮನೆ. ಇದು ಎರಡು ಏನು ಬಸ್ ಇದು?
ಅದು ಬಾತ್ರೂಮ್.
ಬಾತ್ರೂಮಾ? Common bathroom. ಇದು
ಅದು ನಮ್ದು ಅಡುಗೆ ಮನೆ.
ಅಡುಗೆ ಮನೆ.
ನಮ್ಮದು.
ಅದು ಕೊಡಲ್ವಾ ಶೂಟಿಂಗಿಗೆ? ಸೊ ಇದು ಮೇನ್ ಗೇಟು ಬಸ್. ಇದು ಮೇನ್ ಗೇಟ್ ಈ ಥರ ಇದೆ. ಸೊ ಇದು ಬರೋಂಥ ರಸ್ತೆ. ಅಂದರೆ ಇದು ಇಲ್ಲಿ ಔಟರ್ ರಿಂಗ್ ರೋಡ್ ಆಗ್ತಾ ಇದೆ. ಸೊ ಔಟ್ಲುಕ್ ಈ ಥರ ಕಾಣುತ್ತೆ ಬಸ್ ಇದು. ಸೊ ಈ ಭಾಗದಲ್ಲಿ ಏನೂ ಇಲ್ಲ, ಫುಲ್ ಖಾಲಿ ಸೈಟ್ಸು. ನೋಡಿದ್ರಲ್ಲ ಈ ಗೌಡ್ರಹಟ್ಟಿ ಹೇಗಿದೆ ಅಂತ. ಇದು ಬರೀ ಫಂಕ್ಷನ್ಗೆ, ಪಾರ್ಟಿಗಳಿಗೆ ಮಾತ್ರ ಅಲ್ಲ, ಶೂಟಿಂಗಿಗೂ ಕೊಡ್ತಾರೆ. ಬೈ ಚಾನ್ಸ್ ನಿಮಗೂ ಕೂಡ ಈ ಮನೆ ಶೂಟಿಂಗಿಗೆ ಅಥವಾ ಪಾರ್ಟಿಗೆ, ಫಂಕ್ಷನ್ಗೆ ಬೇಕಿದ್ದರೆ ಈ ಕೆಳಗಡೆ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಅವರು ಅಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ನ ಹೇಳ್ತಾರೆ. ನಿಮಗೂ ಅವ್ರಿಗೂ ಹೊಂದಾಣಿಕೆ ಆದರೆ ಖಂಡಿತ ನೀವು ನಿಮ್ಮ ಫಂಕ್ಷನನ್ನು ಅಥವಾ ಶೂಟಿಂಗನ್ನು ಮಾಡ್ಕೋಬೋದು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ದರೆ ಖಂಡಿತ ನಿಮ್ಮ ಸ್ನೇಹಿತರಿಗೆಲ್ರಿಗೂ ಶೇರ್ ಮಾಡಿ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.